ಭಾರತದಲ್ಲಿ ಕೊರೋನಾ ಭೀತಿ ಹೆಚ್ಚಳ ಆಗಿರೋ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ ಸಂಪುಟ ತುರ್ತು ಸಭೆ ಕರೆದಿದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ತುರ್ತು ಸಚಿವ ಸಂಪುಟ ಸಭೆ ಕರೆಯಲಾಗಿದೆ. ಕೋಟ್ಯಂತರ ಜನ ಇರ್ತಕ್ಕಂಥ ದೇಶ, ಆರೋಗ್ಯ ಸೇವೆಗಳು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೇಳಿಕೊಳ್ಳುವಂತಹ ಮಟ್ಟದಲ್ಲಿ ಏನೂ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಹೇಗೆ ಇದನ್ನ ನಿಭಾಯಿಸುತ್ತೆ? ಕೊರೋನಾ ಭೀತಿ ಹಿನ್ನೆಲೆಯಲ್ಲಿ ತುರ್ತು ಸಚಿವ ಸಂಪುಟ ಸಭೆ ಕರೆಯಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ತುರ್ತು ಸಚಿವ ಸಂಪುಟ ಸಭೆ. ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕು, ಒಂದು ವೇಳೆ ಸಾಕಷ್ಟು ಮಂದಿಗೆ corona ಹರಡಿದರೆ ಯಾವ ರೀತಿ ಆರೋಗ್ಯ ಸೇವೆಗಳನ್ನ ತುರ್ತಾಗಿ ಒದಗಿಸಬೇಕು, ಎಲ್ಲ ವಿಚಾರಗಳ ನಿಟ್ಟಿನಲ್ಲಿ ಚಿಂತನೆ ನಡೆಸಲಾಗುತ್ತೆ. ಹಾಗಾಗಿ ತುರ್ತು ಕೇಂದ್ರ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಇನ್ನು ಕರ್ನಾಟಕಕ್ಕೆ ಬಂದ್ರೆ ಹೆದರ್ಕೋಬೇಕಾಗಿಲ್ಲ, ಆತಂಕ ಪಡಬೇಕಾಗಿಲ್ಲ. ಕರ್ನಾಟಕದಲ್ಲಿ corona ಸೋಂಕಿತರು ಇಲ್ಲ. ಎಲ್ಲಾ ಏರ್ಪೋರ್ಟ್ ನಲ್ಲೂ ಕೂಡ ಪರಿಶೀಲನೆ ನಡೀತಾ ಇದೆ. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇದುವರೆಗೂ ಕೂಡ corona ಸೋಂಕಿತ ವ್ಯಕ್ತಿ ಯಾರು ಕೂಡ ಕಂಡು ಬಂದಿಲ್ಲ. corona ಬಗ್ಗೆ ಆರೋಗ್ಯ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ಮುಂಜಾಗ್ರತಾ ಕ್ರಮಕ್ಕಾಗಿ ಸಚಿವರುಗಳಿಗೆ ಸೂಚನೆ ನೀಡಲಾಗಿದೆ. ಇನ್ನು ಆರೋಗ್ಯ ಸಚಿವರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ರಾಜ್ಯದ ಜನತೆ ಆತಂಕ ಪಡೋದು ಬೇಡ ಅಂತ ಬಿಎಸ್ವೈ ವಿಧಾನಸೌಧದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಈಗಾಗಲೇ corona ವಿಷಯದಲ್ಲಿ ಯಾರೇ ಏರ್ಪೋರ್ಟಿಗೆ ಬಂದಿಳಿದ ತಕ್ಷಣ ಅದನ್ನು ಪರಿಶೀಲನೆ, ಅವ್ರನ್ನ ಚೆಕ್ ಮಾಡಬೇಕು ಸೂಚನೆಯನ್ನು ಕೊಟ್ಟಿದೆ. ಅದಲ್ಲದೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಪೂರ್ವಭಾವಿ ಸಿದ್ಧತೆ ಮಾಡಿಕೊಂಡು ಆ ಥರ ವಿಶೇಷವಾಗಿ ಕೆಮ್ಮು, ಜ್ವರ, ಬೇರೆ ಬೇರೆ ಕಾರಣಕ್ಕಾಗಿ ಬಂದರೆ ಅವ್ರಿಗೆ ಹೊಸ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ನಮಗೆ ಇರುವಂಥ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಯಾವುದೇ ಒಂದು ಆ ಥರ ಕೇಸಸ್ ಇಲ್ಲ. ಮಾಧ್ಯಮದಲ್ಲಿ ಬರೋದಕ್ಕೂ ವಾಸ್ತವ ಸ್ಥಿತಿಗೂ ಭಾಳ ದೂರ ಇದೆ. ಜನ ಭಯಭೀತರಾಗುವಂಥ ಅಗತ್ಯ ಇಲ್ಲ. ಪ್ರಧಾನಿ narendra modi ಸಹ ಇದ್ರ ಬಗ್ಗೆ ವಿಶೇಷವಾದ ಗಮನ ಕೊಟ್ಟಿದ್ದಾರೆ. ನಾವು ಸಹ ಗಮನ ಕೊಟ್ಟಿದ್ದೇವೆ. ಮೊನ್ನೆ ಆರೋಗ್ಯ ಸಚಿವರು ಎಲ್ಲರೂ ಸಹ ಪ್ರೆಸ್ ಮೀಟ್ ಮಾಡಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ.